ಒಂದು ಸರ್, ಈಗ ನೇಮಕಾತಿ ಪ್ರಕ್ರಿಯೆ ಬಗ್ಗೆ ಸಾಕಷ್ಟು ದೂರುಗಳು ಸರ್ಕಾರದ ಮೇಲೆ ಕೇಳುವ.
Yes sir.
ಯಾಕೆ ಸರ್ಕಾರ ನೇಮಕಾತಿ ಪ್ರಕ್ರಿಯೆ ಮಾಡ್ತಿಲ್ಲ? ಮೊನ್ನೆ ದೊಡ್ಡ ಮಟ್ಟದ ಪ್ರೊಟೆಸ್ಟ್ ಆಗಿ ನೇಪಾಳದ ತರ ಕರ್ನಾಟಕದಲ್ಲೂ ಆಗುತ್ತೆ ಅನ್ನೋ ರೀತಿಯಲ್ಲಿ ಬಿಜೆಪಿ ಕೂಡ ಆರೋಪ ಮಾಡ್ತಿದೆ. ಯಾಕೆ ನೇಮಕಾತಿ ಪ್ರಕ್ರಿಯೆಗೆ ಸರ್ಕಾರ ಚಾಲನೆ ಕೊಡ್ತಾ ಇಲ್ಲ?
ನಾನು ಕರ್ನಾಟಕದ ಯುವಕರಿಗೆ ಭರವಸೆ ಕೊಡ್ತೀನಿ. ಕಾಂಗ್ರೆಸ್ ಶಾಸಕನಾಗಿ, ಯುವಕರ ಭರವಸೆಯಾಗಿ ನಮ್ಮ ಸರ್ಕಾರದ ಮೇಲೆ ನಂಬಿಕೆ ಇಡಿ. ನೀವೇನೀಗ police constable, sub inspector age relaxation ಕೇಳಿದ್ದೀರಾ, ಖಂಡಿತವಾಗೂ ನನ್ನ ಸರ್ಕಾರ ಮಾಡೇ ಮಾಡುತ್ತೆ. ನನ್ನ ಮುಖ್ಯಮಂತ್ರಿಗಳು, ನನ್ನ ಉಪಮುಖ್ಯಮಂತ್ರಿಗಳು, ಗೃಹ ಮಂತ್ರಿಗಳು, ನಾವು ಕರ್ನಾಟಕದ ಯುವಕರ ಜೊತೆ ಇದ್ದೀವಿ. ಬಡ ಮತ್ತು ಮಧ್ಯಮ ವರ್ಗದ ಯುವಕರ ಜೊತೆ ನಾವಿದ್ದೀವಿ. SC, ST, OBC ವರ್ಗದ ಯುವಕರ ಜೊತೆ ನಾವಿದ್ದೀವಿ. ನೀವು ಪೇಷನ್ಸ್ ಆಗಿರಿ, ನೀವು ಎಕ್ಸಾಮಿಗೆ ಪ್ರಿಪೇರ್ ಆಗಿ, ಖಂಡಿತವಾಗೂ ಏಜ್ ರಿಲ್ಯಾಕ್ಸೇಷನ್ ಮಾಡೇ ಮಾಡ್ತಾರೆ ಅನ್ನೋ ಗಟ್ಟಿ ನಂಬಿಕೆ ನನ್ನಿದೆ. ನಾನೊಬ್ಬ ಶಾಸಕನಾಗಿರೋದ್ರಿಂದ ನಾನು ಅಫಿಷಿಯಲ್ ಆಗಿ ಅದು ಹೇಳಕ್ಕೆ ಬರಲ್ಲ. ನನಗಿರೋ ಒಂದು ನಂಬಿಕೆ ಪ್ರಕಾರ ಭಾಳ ಸಂದರ್ಭದಲ್ಲಿ ನಾನು ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳ ಹತ್ರ ಈ ಚರ್ಚೆ ಮಾಡಿದಾಗ ಖಂಡಿತವಾಗೂ ಮಾಡೋಣ ಅನ್ನೋ ಪಾಸಿಟಿವ್ ರೆಸ್ಪಾನ್ಸ್ ನನಗೆ ಸಿಕ್ಕಿದೆ. ಸೊ ನಾನು ಯುವಕರ ಭರವಸೆಯಾಗಿ ನಾವು ಏಜ್ ರಿಲ್ಯಾಕ್ಸೇಷನ್ ಮಾಡ್ತೀವಿ. ಅದು ಯಾವಾಗ ಅಂತ ನನ್ನ ಸರ್ಕಾರ, ಬಟ್ ಆದಷ್ಟು ಬೇಗ, ಲೇಟ್ ಮಾಡಲ್ಲ. ಒಂದು. ಎರಡನೇದು, ನಾವು ಯುವಕರ ಪರವಾಗಿರ್ತೀವಿ. ದಯವಿಟ್ಟು ಕರ್ನಾಟಕದ ಯುವಕರಿಗೆ ವಿನಂತಿಸ್ತೀನಿ, ಈ ಬಿಜೆಪಿ ಕಳ್ಳರ ಮಾತು ನೀವು ಕೇಳಬೇಡಿ, ಬಿಜೆಪಿಯವ್ರ ಬಗ್ಗೆ ಕೇಳಬೇಡಿ. ಅವ್ರು 4 ವರ್ಷ ಅಧಿಕಾರದಲ್ಲಿದ್ದಾಗ ನೀವು ಕಾಮನ್ ಸೆನ್ಸಿಂದ ಯೋಚನೆ ಮಾಡಿ, ಕಾಂಪಿಟೇಟಿವ್ ಎಕ್ಸಾಮ್ ಬರೀತಾರೆ ಹುಡುಗರು, ಯಾಕೆ ನಿಮ್ಮ ಪರ ಧ್ವನಿ ಆಗಲಿಲ್ಲ? ಯಾಕೆ ನಿಮಗೆ ರಿಲ್ಯಾಕ್ಸೇಷನ್ ಮಾಡಲಿಲ್ಲ? ಇವತ್ತು ನೀವು ನಮ್ಮ ಗಮನಕ್ಕೆ ತಂದಿದ್ದೀರಾ ತಾನೇ? ಕರ್ನಾಟಕದ ಯುವಕರು, ವಿಶೇಷವಾಗಿ ನನ್ನ ಉತ್ತರ ಕರ್ನಾಟಕದ ತಮ್ಮಂದರು, ತಂಗಿ ಅಂದರು, ಏಜ್ ರಿಲ್ಯಾಕ್ಸೇಷನ್ ಮಾಡ್ತೀವಿ ಅಂತ ಒಂದು ಭರವಸೆ ಕೊಡಬಲ್ಲೆ.